ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ತಸಾದೇನ ಮುಕುಂದಶಯನಾಯ ಚ ರಾಜರಾಜಾಯ ಯುಕ್ತಂ ರಾಘವೇಂದ್ರೋ ಸಮಾಯ ಚ. ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನ, ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹ ಮತ್ತು ವಿಶೇಷವಾಗಿರ್ತಕ್ಕಂಥ ಶ್ರೀಪಾದರಾಜ ಕರಾರ್ಜಿತ ಮುಖ್ಯ ಪ್ರಾಣದೇವರು, ವಿಶೇಷವಾಗಿ ರಾಘವೇಂದ್ರ ಸ್ವಾಮಿ ಮೃತ್ತಿಕಾ ಬೃಂದಾವನ, ಕೃಷ್ಣನ ದರ್ಶನ, ಶೇಷದೇವರ ದರ್ಶನ, ಗಣೇಶನ ದರ್ಶನ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ಬಹಳ ವಿಶೇಷವಾಗಿ ಪ್ರತಿ ಗುರುವಾರ ಪಂಚಾಮೃತ ಅಭಿಷೇಕ, ಅನ್ನದಾನ, ಅನ್ನ ಸಂತರ್ಪಣೆ ಪ್ರತಿ ದಿನ ಪ್ರತಿ ಗುರುವಾರ ಇರತಕ್ಕಂಥ ಈ ಕ್ಷೇತ್ರದಲ್ಲಿ ಭಗವಂತ ವಿಶೇಷವಾಗಿ ಯಾರು ಏನು ಕೇಳೋದು ವರ ಕೊಡ್ತಕ್ಕಂಥ ಭಾಗ್ಯ. ಯಾರೇ ಏನೇ ಒಂದು ಕಾಯಿಲೆ ಆಗಿರ್ಬೋದು, ಬೇರೆ ಏನೇ ಇರ್ಬೋದು, ಎಲ್ಲ ರೀತಿಯಲ್ಲೂ ಆ ಸಾಕ್ಷಾತ್ ಗುರುಗಳೇ ವಿಶೇಷವಾಗಿ ನಿಂತು ಈ ಕೆಲಸಗಳೆಲ್ಲ ಮಾಡಿಸ್ತಾರೆ. ಆ ಗುರುಗಳ ಅನುಗ್ರಹ ಸಂಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಂಬಿ ಕೆಟ್ಟವರಿಲ್ಲವೋ, ನಂಬದೇ ಕೆಟ್ಟರಲ್ಲಿ. ಭಗವಂತ ನಂಬಿದಾಗ, ಸಾಕ್ಷಾತ್ ಗುರುಗಳ ನಂಬಿದಾಗ ಗುರುಗಳು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ ಜಾಗ ಇದು. ಈ ಜಾಗದಲ್ಲಿ ವಿಶೇಷವಾಗಿ ಯಾರು ಮದುವೆ ಆಗದೆ ಇರ್ತಕ್ಕಂಥವ್ರಿದ್ದಾರೆ, ಮದುವೆ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿದೆ. ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಇರುತ್ತೆ, ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಕ್ಕಂಥ ಕ್ಷೇತ್ರದಲ್ಲಿ, ಈ ಕ್ಷೇತ್ರದಲ್ಲಿ ಬಂದು ಯಾರು ರಾಯರ ಸೇವೆಯನ್ನು ಮಾಡ್ತಾರೆ, ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಆ ರಾಯರ ಅನುಗ್ರಹ ಸಂಪೂರ್ಣ ಆಗ್ತಕ್ಕಂಥ ಭಾಗ್ಯ ಇದೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಕಾಯಿನ್ ತೆಗೆದುಕೊಂಡು ಹೋಗಿ ಪೂಜೆಯನ್ನು ಮಾಡಿ ಆ ಕಾಯಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಮಂತ್ರಾಕ್ಷತೆ ಮತ್ತು ಕಾಯಿನನ್ನು ಪೂಜೆ ಮಾಡಿದಾಗ ಆ ಪೂಜೆಯಿಂದ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತು ಮುಖ್ಯ ಪ್ರಾಣದೇವರ ಅನುಗ್ರಹ ಸಂಪೂರ್ಣವಾಗಿ ಆಗ್ತಕ್ಕಂಥ ಭಾಗ್ಯ ಇದೆ. ಇಲ್ಲಿ ವಿಶೇಷವಾಗಿ ಪವಮಾನ ಹೋಮ, ವಾಯುಸ್ತುತಿ ಪುನಶ್ಚರಣೆ ವಿಶೇಷವಾಗಿ ನಡೀತಾ ಇರುತ್ತೆ. ಇಲ್ಲಿ ಪ್ರತಿ ಶನಿವಾರ ನಡೆಯುತ್ತೆ. ವಿಶೇಷವಾಗಿ ಗುರುವಾರ ವಿಶೇಷವಾಗಿ ಪವಮಾನ ಹೋಮ, ಪವಮಾನವಾಗಿರ್ತಕ್ಕಂಥ ವಾಯುಸ್ತುತಿ ಪುನಶ್ಚರಣೆಯಿಂದ ಮಧು ಅಭಿಷೇಕ ವಾಯುದೇವರಿಗೆ ಆಗ್ತಕ್ಕಂಥ ಭಾಗ್ಯ ಇದೆ ಇಲ್ಲಿ. ಮತ್ತು ನರಸಿಂಹದೇವರಿಗೆ ಮನ್ಯುಸೂಕ್ತ ಹೋಮ ಮಾಡ್ತಕ್ಕಂಥ ಇದು ಇಲ್ಲಿ ವಿಶೇಷವಾಗಿ ನಡೆಯುತ್ತೆ ಇಲ್ಲಿ. ಅದರಿಂದ ಈ ಕ್ಷೇತ್ರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ. ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂತೇಳಿದ್ರೆ ವಿಶೇಷವಾಗಿ ಯತಿಗಳು ಬಂದು ಹೋಗಿರ್ತಕ್ಕಂಥ ಜಾಗ. ಸತ್ಯಾತ್ಮ ತೀರ್ಥರು, ಶ್ರೀ ಶ್ರೀ ಸತ್ಯಾತ್ಮ ತೀರ್ಥರು 4 ಬಾರಿ ಬಂದು ಹೋಗಿದ್ದಾರೆ. ಸುಬುಧೇಂದ್ರ ತೀರ್ಥರು ವಿಶೇಷವಾಗಿ ಬಂದು ಹೋಗಿದ್ದಾರೆ. ಅದರಲ್ಲೂ ಪೇಜಾವರ ಸ್ವಾಮಿಗಳು ವಿಶೇಷವಾಗಿ ಬಂದು ಹೋಗಿರ್ತಕ್ಕಂಥ ಜಾಗ ಇದು. ಮತ್ತು ವಿಶೇಷವಾಗಿ ವ್ಯಾಸರಾಜ ಮಠ ಸ್ವಾಮಿಗಳು ಬಂದು ಹೋಗಿದ್ದಾರೆ ಇಲ್ಲಿ. ಸುಷಮೇಂದ್ರ ತೀರ್ಥರು ಬಂದು ಹೋಗಿರ್ತಕ್ಕಂಥ ಜಾಗ. ಇಂಥೆಲ್ಲ ಗುರುಗಳು ಬಂದು ಹೋಗಿರ್ತಕ್ಕಂಥ ಜಾಗದಲ್ಲಿ ಸನ್ನಿಧಾನ ಜಾಸ್ತಿ ಇರ್ತಕ್ಕಂಥ ಸನ್ನಿಧಾನ. ಅದರಿಂದ ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಭಗವಂತ ವಿಶೇಷವಾಗಿ ನಿಂತು ಈ ಎಲ್ಲ ಕೆಲಸಗಳು ಮಾಡಿಸ್ತಾ ಇದ್ದಾನೆ ಭಗವಂತ. ಈ ಗುರುಗಳ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀರಿ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವಿ ಮುಜಿರವೇ ತಾಪಾದ ಮುಳಿಪರ್ಯಂತಂ ಗುರು ನಾನಾ ಕೃತಿಸ್ವರೇ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥ. ಇಂಥ ಏನೇ ಒಂದು ಕೆಲಸಗಳಿದ್ದರೂ ಭಗವಂತ ವಿಶೇಷ ನಡೆಸಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥ ಭಾಗ್ಯ, ಗುರುಗಳ ಅನುಗ್ರಹ, ವಾಯುದೇವರ ಅನುಗ್ರಹ, ನರಸಿಂಹದೇವರ ಅನುಗ್ರಹ, ಶ್ರೀನಿವಾಸ ದೇವರ ಅನುಗ್ರಹದಿಂದ ಎಲ್ಲರಿಗೂ ಅನುಗ್ರಹ ಆಗಲಿ, ಒಳ್ಳೆಯದಾಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊತ ಸರ್ವೇ ಜನಾನಿ ಸುಖಿನೋ ಭವಂತು, ಸಮಸ್ತ ಮಂಗಳಾನಿ ಭವಂತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ರಾಘವೇಂದ್ರ ತೀರ್ಥರು ಸಂಪೂರ್ಣವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ. ಪ್ರತಿ ಗುರುವಾರ ವಿಶೇಷವಾಗಿ ಅಷ್ಟೋತ್ತರ ಆಗುತ್ತೆ, ರಾಯರ ಅಷ್ಟೋತ್ತರ, ರಾಯರ ಸ್ತೋತ್ರದಿಂದ ಅಷ್ಟೋತ್ತರ ಆಗುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥದ್ರಲ್ಲಿ ಬಿಚಾಲಿ ಕ್ಷೇತ್ರದಿಂದ ಬಂದಿರತಕ್ಕಂಥ ಮುಖ್ಯ ಪ್ರಾಣದೇವರ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಸರ್ವೇ ಜನಾನಿ ಸುಖಿನೋ ಭವಂತು, ಸಮಸ್ತ ಮಂಗಳಾನಿ ಭವಂತು. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪ್ರಥಮೋ ಹನುಮನ್ನಾಮೋ ದ್ವಿತೀಯೋ ಭೀಮೇವ ಚ ಪೂರ್ಣಪ್ರಜ್ಞ ತೃತೀಯಶ್ಚೋ ಭಗವತ್ ಕಾರ್ಯಸಾಧಕಃ ಜನ್ಮಾಂತ ಗುರುಃ ಸಾಕ್ಷಾತ್ ಇಷ್ಟಂ ದೇವಂ ಶಿರಸ್ಪತಿಃ ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಮೂಕೋಪಿ ಯತ್ತಸಾದೇನ ಮುಕುಂದಶಯನಾಯ ಚ ರಾಜರಾಜಾಯ ಯುಕ್ತಂ ರಾಘವೇಂದ್ರೋ ಸಮಾಯ ಚ. mantralaya ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನ, ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹ ಮತ್ತು ವಿಶೇಷವಾಗಿರ್ತಕ್ಕಂಥ ಶ್ರೀಪಾದರಾಜ ಕರಾರ್ಜಿತ ಮುಖ್ಯ ಪ್ರಾಣದೇವರು, ವಿಶೇಷವಾಗಿ ರಾಘವೇಂದ್ರ ಸ್ವಾಮಿ ಮೃತ್ತಿಕಾ ಬೃಂದಾವನ, ಕೃಷ್ಣನ ದರ್ಶನ, ಶೇಷದೇವರ ದರ್ಶನ, ಗಣೇಶನ ದರ್ಶನ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ. ಈ ಸನ್ನಿಧಾನದಲ್ಲಿ ಬಹಳ ವಿಶೇಷವಾಗಿ ಪ್ರತಿ ಗುರುವಾರ ಪಂಚಾಮೃತ ಅಭಿಷೇಕ, ಅನ್ನದಾನ, ಅನ್ನ ಸಂತರ್ಪಣೆ ಪ್ರತಿ ದಿನ ಪ್ರತಿ ಗುರುವಾರ ಇರತಕ್ಕಂಥ ಈ ಕ್ಷೇತ್ರದಲ್ಲಿ ಭಗವಂತ ವಿಶೇಷವಾಗಿ ಯಾರು ಏನು ಕೇಳೋದು ವರ ಕೊಡ್ತಕ್ಕಂಥ ಭಾಗ್ಯ. ಯಾರೇ ಏನೇ ಒಂದು ಕಾಯಿಲೆ ಆಗಿರ್ಬೋದು, ಬೇರೆ ಏನೇ ಇರ್ಬೋದು, ಎಲ್ಲ ರೀತಿಯಲ್ಲೂ ಆ ಸಾಕ್ಷಾತ್ ಗುರುಗಳೇ ವಿಶೇಷವಾಗಿ ನಿಂತು ಈ ಕೆಲಸಗಳೆಲ್ಲ ಮಾಡಿಸ್ತಾರೆ. ಆ ಗುರುಗಳ ಅನುಗ್ರಹ ಸಂಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಂಬಿ ಕೆಟ್ಟವರಿಲ್ಲವೋ ನಂಬದೇ ಕೆಟ್ಟರಲ್ಲಿ. ಭಗವಂತ ನಂಬಿದಾಗ, ಸಾಕ್ಷಾತ್ ಗುರುಗಳ ನಂಬಿದಾಗ ಗುರುಗಳು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ ಜಾಗ ಇದು. ಈ ಜಾಗದಲ್ಲಿ ವಿಶೇಷವಾಗಿ ಯಾರು ಮದುವೆ ಆಗದೆ ಇರ್ತಕ್ಕಂಥವ್ರು ಇದ್ದಾರೆ, ಮದುವೆ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿದೆ. ಯಾರ್ಯಾರಿಗೆ ಏನೇನು ಪ್ರಾಬ್ಲಮ್ ಇರುತ್ತೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಕ್ಕಂಥ ಕ್ಷೇತ್ರದಲ್ಲಿ ಈ ಕ್ಷೇತ್ರದಲ್ಲಿ ಬಂದು ಯಾರು ರಾಯರ ಸೇವೆಯನ್ನು ಮಾಡ್ತಾರೆ, ರಾಯರ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಆ ರಾಯರ ಅನುಗ್ರಹ ಸಂಪೂರ್ಣ ಆಗ್ತಕ್ಕಂಥ ಭಾಗ್ಯ ಇದೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಕಾಯಿನು ಕಾಯಿನ್ ತೆಗೆದುಕೊಂಡು ಹೋಗಿ ಪೂಜೆಯನ್ನು ಮಾಡಿ ಆ ಕಾಯಿನಲ್ಲಿ ವಿಶೇಷವಾಗಿರ್ತಕ್ಕಂಥ ಮಂತ್ರಾಕ್ಷತೆ ಮತ್ತು ಕಾಯಿನನ್ನು ಪೂಜೆ ಮಾಡಿದಾಗ ಆ ಪೂಜೆಯಿಂದ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತು ಮುಖ್ಯ ಪ್ರಾಣದೇವರ ಅನುಗ್ರಹ ಸಂಪೂರ್ಣವಾಗಿ ಆಗ್ತಕ್ಕಂಥ ಭಾಗ್ಯ ಇದೆ. ಇಲ್ಲಿ ವಿಶೇಷವಾಗಿ ಪವಮಾನ ಹೋಮ, ವಾಯುಸ್ತುತಿ ಪುನಶ್ಚರಣೆ ವಿಶೇಷವಾಗಿ ನಡೀತಾ ಇರುತ್ತೆ. ಇಲ್ಲಿ ಪ್ರತಿ ಶನಿವಾರ ನಡೆಯುತ್ತೆ. ವಿಶೇಷವಾಗಿ ಗುರುವಾರ ವಿಶೇಷವಾಗಿ ಪವಮಾನ ಹೋಮ, ಪವಮಾನವಾಗಿರ್ತಕ್ಕಂಥ ವಾಯುಸ್ತುತಿ ಪುನಶ್ಚರಣೆಯಿಂದ ಮಧು ಅಭಿಷೇಕ ವಾಯುದೇವರಿಗೆ ಆಗ್ತಕ್ಕಂಥ ಭಾಗ್ಯ ಇದೆ ಇಲ್ಲಿ. ಮತ್ತು ನರಸಿಂಹದೇವರಿಗೆ ಮನ್ಯುಸೂಕ್ತ ಹೋಮ ಮಾಡ್ತಕ್ಕಂಥ ಇದು ಇಲ್ಲಿ ವಿಶೇಷವಾಗಿ ನಡೆಯುತ್ತೆ ಇಲ್ಲಿ. ಅದರಿಂದ ಈ ಕ್ಷೇತ್ರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ. ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂತೇಳಿದರೆ ವಿಶೇಷವಾಗಿ ಯತಿಗಳು ಬಂದು ಹೋಗಿರ್ತಕ್ಕಂಥ ಜಾಗ. ಸತ್ಯಾತ್ಮ ತೀರ್ಥರು, ಶ್ರೀ ಶ್ರೀ ಸತ್ಯಾತ್ಮ ತೀರ್ಥರು 4 ಬಾರಿ ಬಂದು ಹೋಗಿದ್ದಾರೆ. ಸುಬುಧೇಂದ್ರ ತೀರ್ಥರು ವಿಶೇಷವಾಗಿ ಬಂದು ಹೋಗಿದ್ದಾರೆ. ಅದರಲ್ಲೂ ಪೇಜಾವರ ಸ್ವಾಮಿಗಳು ವಿಶೇಷವಾಗಿ ಬಂದು ಹೋಗಿರ್ತಕ್ಕಂಥ ಜಾಗ ಇದು. ಮತ್ತು ವಿಶೇಷವಾಗಿ ವ್ಯಾಸರಾಜ ಮಠ ಸ್ವಾಮಿಗಳು ಬಂದು ಹೋಗಿದ್ದಾರೆ ಇಲ್ಲಿ. ಸುಷಮೇಂದ್ರ ತೀರ್ಥರು ಬಂದು ಹೋಗಿರ್ತಕ್ಕಂಥ ಜಾಗ. ಇಂಥೆಲ್ಲ ಗುರುಗಳು ಬಂದು ಹೋಗಿರ್ತಕ್ಕಂಥ ಜಾಗದಲ್ಲಿ ಸನ್ನಿಧಾನ ಜಾಸ್ತಿ ಇರ್ತಕ್ಕಂಥ ಸನ್ನಿಧಾನ. ಆದ್ದರಿಂದ ಈ ಸನ್ನಿಧಾನದಲ್ಲಿ ವಿಶೇಷವಾಗಿ ಭಗವಂತ ವಿಶೇಷವಾಗಿ ನಿಂತು ಈ ಎಲ್ಲ ಕೆಲಸಗಳು ಮಾಡಿಸ್ತಾ ಇದ್ದಾನೆ ಭಗವಂತ. ಈ ಗುರುಗಳ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀರಿ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವಿ ಮುಜಿರವೇ ತಾಪಾದ ಮುಳಿಪರ್ಯಂತಂ ಗುರು ನಾನಾ ಗುರುಸ್ವರೇ ತೇನ ವಿಜ್ಞಾಹ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥ. ಇಂಥ ಏನೇ ಒಂದು ಕೆಲಸಗಳಿದ್ದರೂ ಭಗವಂತ ವಿಶೇಷವಾಗಿ ನಡೆಸಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥ ಭಾಗ್ಯ, ಗುರುಗಳ ಅನುಗ್ರಹ, ವಾಯುದೇವರ ಅನುಗ್ರಹ, ನರಸಿಂಹದೇವರ ಅನುಗ್ರಹ, ಶ್ರೀನಿವಾಸ ದೇವರ ಅನುಗ್ರಹದಿಂದ ಎಲ್ಲರಿಗೂ ಅನುಗ್ರಹ ಆಗಲಿ, ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತ ಸರ್ವೇ ಜನಾನಿ ಸುಖಿನೋ ಭವಂತು, ಸಮಸ್ತ ಮಂಗಳಾನಿ ಭವಂತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ರಾಘವೇಂದ್ರ ತೀರ್ಥರು ಸಂಪೂರ್ಣವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ. ಪ್ರತಿ ಗುರುವಾರ ವಿಶೇಷವಾಗಿ ಅಷ್ಟೋತ್ತರ ಆಗುತ್ತೆ. ರಾಯರ ಅಷ್ಟೋತ್ತರ, ರಾಯರ ಸ್ತೋತ್ರದಿಂದ ಅಷ್ಟೋತ್ತರ ಆಗುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥದ್ರಲ್ಲಿ ಬಿಚಾಲಿ ಕ್ಷೇತ್ರದಿಂದ ಬಂದಿರತಕ್ಕಂಥ ಮುಖ್ಯ ಪ್ರಾಣದೇವರ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ. ಸರ್ವೇ ಜನಾನಿ ಸುಖಿನೋ ಭವಂತು, ಸಮಸ್ತ ಮಂಗಳ.
ಶ್ರೀನಾಥಾಯ ಶ್ರೀನಿವಾಸಾಯ ತೇ ನಮಃ. ವಜ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಕರಂ ಮೃತ್ಯೋರ್ಮುಕ್ತಿಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿಧ್ವಾಂತರಹೇ ವೈಷ್ಣವೇಂದ್ರ ವರೇಂದ್ರ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಲೋಕೋಪಯುಕ್ತಸಾಧೂನಾಂ ಕುಟುಂಬಸೇನಾಯ ಚ ರಾಜರಾಜಾಯ ತೀರ್ಥಂ ರಾಘವೇಂದ್ರೋ ಸಮಾಹಿತಃ. ಪ್ರಥಮೋ ಹನುಮಾನಾಯ ದ್ವಿತೀಯೋ ವೀರೋ ವಿನೋದ ಪೂರ್ಣಃ ಪ್ರಸನ್ನಶ್ಚ ಭಗವತ್ಕಾರ್ಯಸಾಧಕಃ. ಜನ್ಮಾಂಧ ಗುರು ಸಾಕ್ಷಾತ್ ಇಷ್ಟಂ ದೇವಂ ಜಗತ್ಪತಿಃ ಆಚಾರ್ಯ ಶ್ರೀಮದಾಚಾರ್ಯ.